ಹೋಬಳಿ ಮಟ್ಟದ ಕ್ರಿಕೆಟ್ ಪಂದ್ಯಾವಳಿಗೆ ಶಾಸಕ ಎಂಆರ್ ಮಂಜುನಾಥ್ ಚಾಲನೆ ನೀಡಿದರು. ಜೈ ಹಿಂದ್ ಕ್ರಿಕೆಟರ್ಸ್ ವತಿಯಿಂದ ಪಾಳ್ಯ ಗ್ರಾಮದಲ್ಲಿ ಆಯೋಜಿಸಿದ್ದ ಹೋಬಳಿ ಮಟ್ಟದ ಕ್ರಿಕೆಟ್ ಪಂದ್ಯಾವಳಿಗೆ ಶಾಸಕ ಎಂಆರ್ ಮಂಜುನಾಥ್ ರವರು ಮೈದಾನದಲ್ಲಿ ಬ್ಯಾಟ್ ಬೀಸುವ ಮುಖೇನ ಚಾಲನೆ ನೀಡಿ ಮಾತನಾಡಿದರು.
ಎಲ್ಲ ತಂಡದ ಆಟಗಾರರನ್ನ ಪರಿಚಯವನ್ನ ಮಾಡ್ಕೊಂಡು.
ಬಹುಶಃ ಪಾಳ್ಯದಲ್ಲಿ ಇದು ದೊಡ್ಡ ಮಟ್ಟದಲ್ಲಿ ಇದೆ ಮೊದಲು ಪ್ರಥಮ ಬಾರಿ ಅಂತ ಅನ್ಸುತ್ತೆ. ಏನಪ್ಪಾ ಇಂಥ ಒಂದು ಏ ಮನಿ ಕ್ರೀಡಾ ಸ್ಫೂರ್ತಿಯಿಂದ ತಾವೆಲ್ಲರೂ ಭಾಗವಹಿಸಿ ಈ ಒಂದು ಟೂರ್ನಮೆಂಟ್ನ ಯಶಸ್ವಿ ಮಾಡಿದ್ದೀರಾ. ಇಂಥ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿದ್ದೀರಾ. ಈ ಒಂದು ವೇದಿಕೆ ಮೇಲೆ ಕ್ರೀಡಾ ಸ್ಫೂರ್ತಿ ಇನ್ನ ವರ್ಷ ವರ್ಷ ಹೆಚ್ಚಾಗಲಿ. ಯಾಕಂದರೆ ಪಾಳ್ಯ ಬಹುಶಃ ವಾಲಿಬಾಲಲ್ಲಿ ಬಹಳಷ್ಟು ಫೇಮಸ್ ಆಗಿದೆ. ಅದೇ ರೀತಿ ಕ್ರಿಕೆಟ್ಗೂ ನೀವೆಲ್ಲ ಅಷ್ಟೇ ಆಸಕ್ತಿ ವಹಿಸ್ತಾ ಇದ್ದೀರ ಈಗ. ಅದನ್ನು ನಾನು ಬಹಳ ಒಂದು ಹೆಮ್ಮೆ ಅನಿಸುತ್ತೆ. ನಿಮ್ಮೆಲ್ಲರ ಒಂದು ಏನು ವಿದ್ಯೆ ಜೊತೆಗೆ ಅಂದರೆ ಅಕಾಡೆಮಿಕ್ಸು, ತಾವು ಅದ್ರ ಜೊತೆಗೆ ನಿಮ್ಮ ಒಂದು ದೈಹಿಕ ಚಟುವಟಿಕೆ ಅಂತಂದರೆ ಒಂದು ಇದು ಕ್ರೀಡೆನೇ ಇಂಪಾರ್ಟೆಂಟು. ಅದರಲ್ಲಿ ನಿಮ್ಮೆಲ್ಲರ ಆಸಕ್ತಿ ಅದು ಬಹಳ ಮುಖ್ಯ. ನೀವೇನಾದರೂ ಒಂದು ಸಾಧಿಸ್ಬೇಕಾದ್ರೆ ಎಲ್ಲ ಥರದಲ್ಲೂ ಇರಬೇಕಾಗತ್ತೆ. ಬಹುಶಃ ಯುವಕರಲ್ಲಿ ಆ ಒಂದು ಪ್ರತಿಭೆ ಹೊರಬರಬೇಕಾದ್ರೆ ವಿದ್ಯೆಗೆ ಒಂದೇ ಸೀಮಿತವಾಗಲ್ಲ. ನಿಮ್ಮ ಕ್ರೀಡೆ ಮತ್ತು ಇನ್ನಲ್ಲ ಉಳಿದ ಬೇರೆ ಬೇರೆ ಯಾವ್ಯಾವ ಒಂದು ಕ್ರೀಡೆಗಳಲ್ಲಿ ತಮ್ಮೆಲ್ಲರ ಒಂದು ಟ್ಯಾಲೆಂಟ್ ಇದೆಯೋ ಅದು ಹೊರಬರಬೇಕು. ಅದು ಮುಖ್ಯವಾಗಿ ಈ ಭಾಗದಲ್ಲಿ ಬಹುಶಃ ನನಗೆ ಒಂದು ಇವತ್ತೇನು ತಾವೆಲ್ಲ ಅವಕಾಶ ಕೊಟ್ಟಿದ್ದೀರಾ, ನಾನು ಪಂಚಾಯತಿಗೊಂದು ಕ್ರೀಡಾಂಗಣ ಒಂದು ಆಗಲೇಬೇಕಂತೇಳಿ ಒಂದು ಅವಕಾಶ ಮಾಡಲೇಬೇಕಂತೇಳಿ ನಾನು ಇವತ್ತು ಅಧಿಕಾರಿ ಮಟ್ಟದಲ್ಲಿ ಅದನ್ನು ಮಾಡಲೇಬೇಕು ಅಂತೇಳಿ ತೀರ್ಮಾನ ತಗೋತೀನಿ. ಅದು ಬಹಳ ಮುಖ್ಯ. ಅದು ಹೋಬಳಿ ಮಟ್ಟ ಬೇರೆ, ಅಟ್ಲೀಸ್ಟ್ ಪಂಚಾಯತಿ ಮಟ್ಟದಲ್ಲೂ ಅದು ಬೇಕು. ಯಾಕಂದರೆ ಇವತ್ತು ಯುವಕರ ಒಂದು ಯಾಕೆಂದರೆ ಈಗ ಇರ್ತಕ್ಕಂಥದ್ದೆಲ್ಲನೂ ನಾವು ಈಗ ರೈತಾಪಿ ವರ್ಗದ ಮಕ್ಕಳು, ಈಗ ಅವ್ರಿಗೆ ಇನ್ನೂ ಒಂದು ಸ್ಥಳಾವಕಾಶ ಅದಾಗಬೇಕು. ಆದ್ದರಿಂದ ಅದು ಮಾಡಲೇಬೇಕಂತ ಹೇಳಿ ತೀರ್ಮಾನ ತಗೊಂಡು ಅದನ್ನು ಪ್ರಯತ್ನ ಮಾಡ್ತಾ ಇದ್ದೇನೆ. ಅದನ್ನು ಮುಂದಿನ ದಿನಗಳಲ್ಲಿ ನಿಮಗೆ ಅದೊಂದು ಅವಕಾಶ ಆಗಲಿ ಅಂತ ಹೇಳಿ ಆಶಿಸ್ತೇನೆ. ಜೊತೆಗೆ ವರ್ಷ ವರ್ಷ ನೀವು ಈ ಒಂದು ಟೂರ್ನಮೆಂಟ್ನ ಒಂದು ಯಶಸ್ವಿಗೊಳಿಸಿ, ಅದೇ ರೀತಿ ಕ್ರೀಡಾಪಟುಗಳು ಹೊರಹೊಮ್ಮಿ ಇವತ್ತು ಜಿಲ್ಲೆಗೆ ಮತ್ತು ರಾಜ್ಯಕ್ಕೆ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಇವತ್ತು ಏನು I P L ನಡೀತಿದೆ, ಯಾರಾದರೂ ಬಹುಶಃ ಅದು ಆಗಲಿ, ಆ ಟ್ಯಾಲೆಂಟ್ ಹೊರಬಂದು ಆ ಮಟ್ಟಕ್ಕೆ ಹೋಗಲಿ ಅಂತೇಳಿ ನಾನು ಆಶಿಸ್ತೇನೆ. ಒಂದು ಏನಪ್ಪ ಅಂದರೆ, ನೀವು ಅಕಾಡೆಮಿಗೆ ಆಡಬೇಕಾಗತ್ತೆ. ಬಹುಶಃ ಈ ಸ್ಪೋರ್ಟ್ಸ್ ಅಕಾಡೆಮಿ ಇಲ್ಲಿಲ್ಲ, ಬಹುಶಃ ಮೈಸೂರು ಬಿಟ್ಟರೆ ಬೆಂಗಳೂರಲ್ಲಿದೆ. ಅಂಥದ್ದನ್ನ ಏನಾದ್ರು ಇಲ್ಲಿ ಹೆಚ್ಚು ಟ್ಯಾಲೆಂಟ್ ಇರ್ತಕ್ಕಂಥವ್ರು, ಏನ್ ಮರಿ ಈಗ ನಿಮ್ಮ ಬಗ್ಗೆನೇ ಮಾತಾಡ್ತಿರೋದು, ನಾನೇನು ಸುಮ್ಮನೆ ಟೈಮ್ ಇಲ್ಲಿ ವೇಸ್ಟ್ ಮಾಡಕ್ ಬಂದಿಲ್ಲ.
ಬಗ್ಗೆ ಕಣ ಯುವ ಪ್ರತಿಭೆಗಳಿಗೆ.
ನಿಮ್ಮ ಪ್ರತಿಭೆ ಹೊರಬರಬೇಕು, ಅದರಿಂದ ಏನು ನಿಮ್ಮನ್ನ ಮೇಲ್ಮಟ್ಟಕ್ಕೆ ಕಳಿಸ್ಬೇಕು ಅನ್ನೋದು ನಮ್ಮ ಆಶಯ. ಅದಕ್ಕೆ ನಿಮ್ಮೆಲ್ಲರ ಒಂದು ನಿಮ್ಮ ಪರಿಶ್ರಮ, ನಿಮ್ಮ ಒಂದು ಗುರಿ ಮುಖ್ಯ. ನೀವೇನಾದ್ರು ಸಾಧನೆ, ಸೊ ಅದನ್ನೆಲ್ಲ ನೀವು ಅರ್ಥಕೊಂಡು ನೀವು ಮಾಡಬೇಕಾಗತ್ತೆ. ಮುಂದಿನ ದಿನಗಳಲ್ಲಿ ನಿಮ್ಮ ಈ ಒಂದು ಕ್ರೀಡೆಗೆ ಏನೆಲ್ಲ ಪ್ರೋತ್ಸಾಹ ಕೊಡ್ಲಿಕ್ಕೆ ಸಾಧ್ಯನೋ, ಬಹುಶಃ ಒಂದು ಕ್ರೀಡಾಂಗಣದ ಜೊತೆಗೆ ಅದಕ್ಕೆ ಏನೆಲ್ಲ ಒಂದು ಸಲಕ ಸೌಕರ್ಯಗಳ ಅವಶ್ಯಕತೆ ಇದೆ, ಅದಕ್ಕೆಲ್ಲದಕ್ಕೂ ಪ್ರೋತ್ಸಾಹ ಮಾಡಲಿಕ್ಕೆ ನಾನು ಸದಾ ಸಿದ್ಧನಿದ್ದೇನೆ. ಹಾಗಾಗಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಿಮ್ಮ ಒಂದು ಏನು ಕ್ರೀಡೆಗೆ ನಿಮ್ಮ ಉತ್ಸಾಹ ಇಷ್ಟೊಂದು ಇರ್ತಕ್ಕಂಥವ್ರಿಗೆ ನಾವು ಪ್ರೋತ್ಸಾಹ ಮಾಡೋದು ನಮ್ಮೆಲ್ಲರ ಕರ್ತವ್ಯ. ಅದರಲ್ಲೂ ಗ್ರಾಮದಲ್ಲಿರ್ತಕ್ಕಂಥ ಹಿರಿಯರು ಇವತ್ತೇನು ನಿಮಗೆ ಬೆನ್ನೆಲುಬಾಗಿದ್ದಾರೆ, ಅವರು ಸಹ ನಿಮ್ಮ ಜೊತೆ ಇರ್ತಾರೆ. ಅವ್ರ ಜೊತೆ ನಾನು ಸಹ ಇದ್ದು ಮುಂದಿನ ದಿನಗಳಲ್ಲಿ ಈ ಒಂದು ಗ್ರಾಮಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹ ಕೊಡಲಿಕ್ಕೆ ಸದಾ ಸಿದ್ಧನಿದ್ದೇನೆ ಅಂತ ಹೇಳ್ತಾ, ಅದೇ ರೀತಿ ಇವತ್ತೊಂದು ವಿಶೇಷ ಸೂಚನೆ ನಾನು ಹೇಳಲೇಬೇಕು.
ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ಮಹೇಶ್ ಹಾಗೂ ಮುಖಂಡರುಗಳಾದ ದೊಡ್ಡ ಸಿಗನಾಯಕ, ಗೋಪಾಲ್ ನಾಯಕ, ರಾಜು, ನಾಗಣ್ಣ, ಶಿವು ಹಾಗೂ ಕ್ರೀಡಾಪಟುಗಳು ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಜಿ ಸ್ಯಾಮುವೆಲ್, ಜಿಲ್ಲಾ ವರದಿಗಾರರು, ಚಾಮರಾಜನಗರ ಜಿಲ್ಲೆ.